ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿರುವಂತೆ ಆರನೇ ಗ್ಯಾರಂಟಿಯಾದ ಗುತ್ತಿಗೆ ನೌಕರರ ಕಾಯಂ ಮಾಡದೇ ಇರುವುದನ್ನು ಖಂಡಿಸಿ ಫೆಬ್ರವರಿ 15ರಂದು ಹೊರಗುತ್ತಿಗೆ ನೌಕರರು ಹಾಗೂ ಪೌರಕಾರ್ಮಿಕ ನಡಿಗೆ ಮುಖ್ಯಮಂತ್ರಿಗಳ ಮನೆ ಕಡೆಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯಾಧ್ಯಕ್ಷ, ಸ್ಥಳೀಯ ಸಂಸ್ಥೆಗಳ ಹೊರಗುತ್ತಿಗೆ ನೌಕರರ ನೇರ ಪಾವತಿಗೆ ಹಾಗೂ ಪೌರಕಾರ್ಮಿಕರ ನೇಮಕಾತಿಗೆ ಮಾಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳ ಹೊರಗುತ್ತಿಗೆ ನೇರುಗಂಟಿಗಳು, ಲೋಡರ್ಸ್, ಕ್ಲೀನರ್ಸ್, ಹೆಲ್ಪರ್ಸ್, ಯುಜಿಡಿ ಕಾಮಗಾರಿ ಸೇರಿದಂತೆ ಎಲ್ಲಾ ಬಗೆಯ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸುವಂತೆ ಹಾಗೂ ಪೌರಕಾರ್ಮಿಕರ ಬಾಕಿ ಹುದ್ದೆಗಳ ನೇಮಕಾತಿಗೆ ಆಗಸ್ಟ್ 13ರಿಂದ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆ ನಡೆಸಲಾಗುವುದೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ನಾಗರಾಜು, ಎಂ ಮಹದೇವು, ಎಂ ಗಣೇಶ್, ರಾಜೇಶ್ ಉಪಸ್ಥಿತರಿದ್ದರು.
50,000 ಜನ ಪೌರಕಾರ್ಮಿಕರು ರಾಜ್ಯದ ಬೀದರ್ನಿಂದ ಹಿಡಿದು ಚಾಮರಾಜನಗರ ತನಕ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ವಿ. ಪರಿಣಾಮವಾಗಿ ಸುಮಾರು 11,000 ಜನ ಪೌರಕಾರ್ಮಿಕರನ್ನ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ಆದೇಶವನ್ನು ಮಾಡಿದರು. ಈ 11,000 ಜನ ಪೌರಕಾರ್ಮಿಕರ ನೇಮಕಾತಿಯಲ್ಲಿ 32% ಹುದ್ದೆಗಳನ್ನು ಹಿಂದುಳಿದ ವರ್ಗಗಳಿಗೆ ಸರ್ಕಾರ ಮೀಸಲು ಮಾಡಿ ಆದೇಶವನ್ನು ಮಾಡಿದೆ. ಈ ಹಿಂದುಳಿದ ವರ್ಗಗಳಿಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯ ಪರಿಣಾಮ ಏನಾಗಿದೆ ಅಂತಂದರೆ, ಈ ರಾಜ್ಯದಲ್ಲಿ 4,900 ಹುದ್ದೆಗಳು ಹಿಂದುಳಿದ ವರ್ಗಗಳಿಗೆ ಮೀಸಲಾಗಿದೆ ನಗರ ಸ್ಥಳೀಯ ಸಂಸ್ಥೆಗಳಿಗೆ. ಆದರೆ ವಾಸ್ತವ ಏನಂತ ಹೇಳಿದ್ರೆ, ಬಹುತೇಕ ಜನ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಸೇರಿದವರಿಂದ ಹಿಂದುಳಿದ ವರ್ಗಗಳಿಂದ ಯಾವುದೇ ಅಭ್ಯರ್ಥಿಗಳಿಲ್ಲ. ಆದರೆ ಈ ಹುದ್ದೆಗಳನ್ನು ಒಂದು ಬಾರಿ ರಿಲ್ಯಾಕ್ಸೇಷನ್ ಕೊಟ್ಟು, ರಿಯಾಯಿತಿ ಕೊಟ್ಟು ಯಾರು ಕೆಲಸ ಮಾಡ್ತಿದ್ದಾರೋ ಅದೇ ಪೌರಕಾರ್ಮಿಕರಿಗೆ ಕೊಡಬೇಕಂತ ಕೆಲಸವನ್ನು ಸರ್ಕಾರ ಮಾಡಬೇಕಾಗಿತ್ತು, ಮಾಡಿಲ್ಲ. ಹಂಗಾಗಿ ಏನಾಗಿದೆ, ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು ಒಂದು 50ರಿಂದ 60 ಪೋಸ್ಟ್ಗಳು ಖಾಲಿ ಉಳಿದಿವೆ. ಈ 60 ಪೋಸ್ಟ್ಗಳು ಏನು ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ನಿಗದಿಯಾಗಿರೋ ಕಾರಣಕ್ಕೆ ಖಾಲಿ ಉಳ್ಕೊಂಡಿದೆ. ಹಾಗಾಗಿ ನಾವು ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೀವಿ. ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮೊದಲು ಚುನಾವಣಾ ಪ್ರಣಾಳಿಕೆಯಲ್ಲಿ ಒಂದು ಘೋಷಣೆಯನ್ನು ಕೊಟ್ಟಿತ್ತು, ಆರನೇ ಗ್ಯಾರಂಟಿಯಾಗಿ ಒಂದು ಘೋಷಣೆಯನ್ನು ಕೊಟ್ಟಿತ್ತು. ಏನಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದರೆ 25,000 ಪೌರಕಾರ್ಮಿಕ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿತ್ತು. ನಾವು ಕೇಳ್ತಾ ಇದ್ದೀವಿ, BBMPಯನ್ನು ಹೊರತುಪಡಿಸಿದ್ರೆ ಈ ರಾಜ್ಯದಲ್ಲಿ ಬಹುಶಃ ಒಂದು 5,000 ಹುದ್ದೆಗಳನ್ನ ಕೊಟ್ಟರೆ ಸಾಕು, ಕರ್ನಾಟಕದ ಎಲ್ಲ ಮುನ್ಸಿಪಾಲ್ಟಿಗಿರ್ತಕ್ಕಂಥ ಪೌರಕಾರ್ಮಿಕರು ಕಾಯಂ ಆಗೋಗ್ತಾರೆ. 25,000 ಜನ ಏನು ಬೇಕಾಗಿಲ್ಲ BBMPಯನ್ನು ಹೊರತುಪಡಿಸಿ. ಹಂಗಾಗಿ ನಾವು ಜೊತೆಗೆ ಹೊರಗುತ್ತಿಗೆ ಆಧಾರದಲ್ಲಿ ಭಾಳಷ್ಟು ಜನ ವಾಹನ ಚಾಲಕರು, ಲೋಡರ್ಸು, ಕ್ಲೀನರ್ಸು, ಡ್ರೈವರ್ಸು, ವಾಲ್ಮನ್ಗಳು ಮತ್ತು UGD ಕಾರ್ಮಿಕರು, ಹೀಗೆ ಹಲವಾರು ಜನ ಕೆಲಸ ಮಾಡ್ತಾ ಬರ್ತಿದ್ದಾರೆ. ಇವರು ಕೂಡ ಸ್ವಚ್ಛತೆ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ರು ಕೂಡ ಅವ್ರಿಗೆ ಒಂದು ಗುತ್ತಿಗೆ ಪದ್ಧತಿಯನ್ನು ತೆಗೆದುಹಾಕಿ ನೇರ ಪಾವತಿಯನ್ನು ತರ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗಿತ್ತು, ಇಲ್ಲಿ ತನಕ ಮಾಡಿಲ್ಲ. ಹಾಗಾಗಿ ನಾವು ಇದೇ ಫೆಬ್ರವರಿ 13 ಮತ್ತು 14ರಿಂದ ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನೀವು ಪ್ರತಿಭಟನಾ ಧರಣಿಯನ್ನು ಮಾಡ್ತಿದ್ದೀವಿ. ಅವತ್ತು ಸ್ವಚ್ಛತೆ ಮತ್ತು ಕುಡಿಯುವ ನೀರನ್ನು ಬಹಿಷ್ಕರಿಸಿ ಪ್ರತಿಭಟನಾ ಧರಣಿಯನ್ನು ಮಾಡ್ತಿದ್ದೀವಿ.
15ನೇ ತಾರೀಕು ನಾವು ನೇರವಾಗಿ ಫೆಬ್ರವರಿ 15ನೇ ತಾರೀಕು ನೇರವಾಗಿ ಮುಖ್ಯಮಂತ್ರಿಗಳ ಮನೆಗೆ ಮುಂದೆ ಹೋಗ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸುಮಾರು 5,000 ಜನ ಅವತ್ತು ಬೆಂಗಳೂರಿನಲ್ಲಿ ಸಿಎಂ ನಿವಾಸಕ್ಕೆ ಅವ್ರ ಮನೆ ಮುಂದೆ ಹೋಗಿ ಕೂರ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೀವಿ. ಮುಖ್ಯವಾಗಿ ಈಗ ಏನಿರ್ತಕ್ಕಂಥ ಪೌರಕಾರ್ಮಿಕ ಹುದ್ದೆಗಳನ್ನ ಭರ್ತಿ ಮಾಡಬೇಕು. ಮತ್ತು ಇನ್ನೊಂದು ಏನು ಸರ್ಕಾರ ಮಾಡಿದೆ ಅಂತ ಹೇಳಿದ್ರೆ, ಕಳೆದ 2023 ಬಜೆಟ್ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿಂತ ಬೊಮ್ಮಾಯಿಯವರು ಯಾರೆಲ್ಲ ಪೌರ ಕಾರ್ಮಿಕರು ಕಷ್ಟ ಕೆಲಸ ಮಾಡ್ತಿದ್ದಾರೋ ಅವ್ರಿಗೆ 2,000 ರೂಪಾಯಿ ನಾವು ತಿಂಗಳ ಸಂಕಷ್ಟ ಭತ್ಯೆ ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿದ್ರು. ಆ ಸಂಕಷ್ಟ ಭತ್ಯೆ ಕೊಡ್ತೀವಿ ಅಂತ ಹೇಳಿದ್ಮೇಲೆ ಬಹಳಷ್ಟು ಮುನ್ಸಿಪಾಲ್ಟಿಗಳು ಕೊಟ್ಟವು. ಇವಾಗ ಏನು ಮಾಡಿದ್ದಾರೆ, ಏಕಾಏಕಿ ಅದನ್ನು ಬರೀ ಕಾಯಂ ಪೌರ ಕಾರ್ಮಿಕರಿಗೆ ಅಷ್ಟೇ ಕೊಡ್ತೀವಿ, ನೇರ ಪಾವತಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕೊಡಲ್ಲ ಅಂತೇಳಿ ಪೌರ ಕಾರ್ಮಿಕರ ಮಧ್ಯದಲ್ಲೇ ನೇರ ಪಾವತಿ, ಹೊರಗುತ್ತಿಗೆ, ಕಾಯಂ ಅಂತೇಳಿ ಒಂದು ಡಿವಿಷನ್ ಅನ್ನ ತರ್ತಕ್ಕಂಥದ್ದು, ಒಂದು ತಾರತಮ್ಯನ ತರುವಂಥ ಕೆಲಸವನ್ನ ರಾಜ್ಯ ಸರ್ಕಾರದ ಅಧಿಕಾರಿಗಳು ಮಾಡ್ತಿದ್ದಾರೆ. ಹಂಗಾಗಿ ನಾವು